ವರ್ಷ ಇವತ್ತು ಸಂಪೂರ್ಣಗೊಂಡಿದೆ. ಈ ಈ ಹಿನ್ನೆಲೆಯಲ್ಲಿ ಮತ್ತು ಒಂದು ಬೃಹತ್ ಸಮಾವೇಶ ಹಾಸನದಲ್ಲಿ ಮಾಡಿದ್ರಲ್ಲ, ಅದೇ ರೀತಿ ನಮ್ಮ ಕಿತ್ತೂರು ಕರ್ನಾಟಕದಲ್ಲಿನೂ ಮಾಡ್ಬೇಕಂತ ಹೇಳಿ ಏನು ನಮ್ಮ ಆ ವರಿಷ್ಠರು ಒಂದು ನಿರ್ಧಾರ ಮಾಡಿದಾರ. ಆ ಒಂದು ಅದು ಬಿಜಾಪುರದಲ್ಲಿ ಆಗಬೇಕು. ಅದು ಇಪ್ಪತ್ತೇಳನೇ ತಾರೀಕು ಆ ಕಾರ್ಯಕ್ರಮ ಒಂದು ಬೃಹತ್ ಸಮಾವೇಶ ಅದನ್ನ ಅದ್ಧೂರಿಯಾಗಿ ಮಾಡಬೇಕು. ಬಹುಮುಖವಾಗಿ ಪಕ್ಷದ ಎಲ್ಲ ನಮ್ಮ ಹಿರಿಯರು ಮಾಡಿರುವಂಥ ಕಾರ್ಯ ಸಾಧನೆಗಳನ್ನು ವಿವರಣೆ ಮಾಡುವಂಥದ್ದಾಗಲಿ, ಜೆ ಡಿ ಎಸ್ ಪಕ್ಷ ಇದು ನಮ್ಮ ರಾಜ್ಯದ ಪ್ರಾದೇಶಿಕ ಪಕ್ಷ, ಇದು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಾಡಿರುವಂಥ ಎಲ್ಲ ಏನು ಸಾಧನೆಗಳದಾವ ಅನ್ನುವಂಥದ್ದನ್ನು ಬಿತ್ತರಿಸುವ ಸಲುವಾಗಿ, ಅದೇ ರೀತಿ ನಮ್ಮ ತೊಂಬತ್ನಾಲ್ಕು ವರ್ಷ ವಯಸ್ಸಾದರೂ ಸಹಿತ ನಮ್ಮ ದೇಶದ ನಾ ನೆಲ ಜಲ ಮತ್ತು ಅಭಿವೃದ್ಧಿಗಾಗಿ ಏನು ಇವತ್ತಿಗೂ ಶ್ರಮಿಸುತ್ತಿರುವಂಥ ಸನ್ಮಾನ್ಯ ಶ್ರೀ ದೇವೇಗೌಡರನ್ನ ಆ ಆ ಒಂದು ಸಂದರ್ಭದಲ್ಲಿ ಅವರಿಗೆ ಗೌರವ ಸತ್ಕಾರ ಮಾಡಿ ಎಲ್ಲರೂ ನಾವು ಸಹಿತ ನಮ್ಮ ಗೌರವ ಮತ್ತು ಪ್ರೀತಿಯನ್ನು ತೋರಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನೇನು ಇದೊಂದು ಕ ಬೃಹತ್ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಬಹಳಷ್ಟೇ ನಮ್ಮ ವರ್ಕಿಂಗ್ ಕಮಿಟಿ ಎಲ್ಲ ಸದಸ್ಯರು ಅದಾರ, ಅಧ್ಯಕ್ಷರು ಅದಾರ, ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ, ನೂತನವಾಗಿ ಎಲ್ಲ ಬ್ಲಾಕ್ ಕಮಿಟಿ, ಜಿಲ್ಲಾ ಕಮಿಟಿಗಳನ್ನು ಈಗಾಗಲೇ ಮಾಡಿ ಮತ್ತು ಸದಸ್ಯತ್ವವನ್ನು ಎಲ್ಲ ಮಾಡಿ ನಮ್ಮ ರಾಜ್ಯ ಮಟ್ಟದ ರಾಜ್ಯ ಮಟ್ಟದ ಕಚೇರಿಗೆ ನಾವು ಈಗಾಗಲೇ ಮುಟ್ಟಿಸಿದ್ದೀವಿ. ನಮ್ಮ ಶಂಕರಣ್ಣವರು ಬಹಳ ಲೀಡ್ ತಗೊಂಡ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಒಂದು ಆಕ್ಟಿವಿಟೀಸ್ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಮತ್ತು ಸ್ವತಃ ಎಲ್ಲ ಮತಕ್ಷೇತ್ರಗಳಿಗೆ ಅವರು ಹದಿನೆಂಟು ಮತಕ್ಷೇತ್ರಕ್ಕೆ ಅವರು ಭೇಟಿ ಕೊಟ್ಟು ಈ ಇದನ್ನು ಯಶಸ್ವಿ ಮಾಡಲಿಕ್ಕೆ ಬಹಳ ಬಹಳ ಒಂದು ಶ್ರಮ ಅವರು ಪಡಿತಾ ಇದ್ದಾರೆ. ಪ್ರತಿನಿತ್ಯ ಅವರು ಸನ್ಮಾನ್ಯ ಕುಮಾರಣ್ಣ ಅವರು ಕೂಡ ಮತ್ತು ದೊಡ್ಡವ್ರ ಜೊತೆಗೆ ಸಂಪರ್ಕದಲ್ಲಿ ಅದಾರ ಅವರು.
ಕಾರಣಕ್ಕಾಗಿ ನಿಮ್ಮನ್ನು ಮತ್ತೊಮ್ಮೆ ಸ್ವಾಗತ ಮಾಡಿಕೊಂಡು ಅಥಣಿ ಮತಕ್ಷೇತ್ರಕ್ಕೆ ಇವತ್ತು ಬಂದಂಥ ಉದ್ದೇಶ ಏನಂದ್ರೆ, ಇವತ್ತು ನಾವು ಹದಿನೆಂಟು ಮತಕ್ಷೇತ್ರಕ್ಕೆ ಕುಮಾರಣ್ಣರ ಆದೇಶದ ಮೇರೆಗೆ ಮತ್ತು ದೇವೇಗೌಡ ಅಪ್ಪಾಜಿಯವರ ಆದೇಶದ ಮೇರೆಗೆ ಮತ್ತು ನಿಖಿಲ್ ಅಣ್ಣರ ಮಾರ್ಗದರ್ಶನದಲ್ಲಿ ನಾವಿಂದ ಹದಿನೆಂಟು ಮತಕ್ಷೇತ್ರನ ಪ್ರವಾಸವನ್ನು ಕೈಗೊಂಡಿದ್ದೇವೆ. ಉದ್ದೇಶ ಏನಂತಂದ್ರೆ, ನಮ್ಮ ಪ್ರಾದೇಶಿಕ ಪಕ್ಷ ಇಪ್ಪತ್ತೈದು ವರ್ಷ ಆತಿ, ದೇವೇಗೌಡ ಅಪ್ಪಾಜಿಯವರು ಕಟ್ಟಿದಂಥ ಒಂದು ಪಕ್ಷ ಇಪ್ಪತ್ತೈದು ವರ್ಷ ಆತಿ. ನಮ್ಮ ಪಕ್ಷದಲ್ಲಿ ಇಂದ ಕರ್ನಾಟಕದಲ್ಲಿ ಯಾವುದೇ ಪ್ರಾದೇಶಿಕ ಪಕ್ಷ ಕಟ್ಟಿದ್ರೂ ಸಹಿತ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಒಂದು ಎಲೆಕ್ಷನ್ ಲಾಸ್ಟ್, ಅದ್ರ ಮ್ಯಾಗ ಯಾವುದೇ ಪಕ್ಷಗಳು ಉಳಿದಿಲ್ಲ. ಅಂಥ ಸಮಯದಲ್ಲಿ ಇಂಥ ಜೆ ಡಿ ಎಸ್ ಪಕ್ಷ ಇಪ್ಪತ್ತೈದು ವರ್ಷ ಪೂರೈಸೈತಿ. ನಮ್ಮ ಪಕ್ಷ ಪ್ರದ ದೇಶದಲ್ಲಿ ಉನ್ನತ ಸ್ಥಾನವನ್ನು ಸಹಿತ ಕಂಡದ್ದು. ಯಾಕಂದ್ರೆ ದೇಶದ ಪ್ರಧಾನಮಂತ್ರಿ ಕಂಡಂಥ ಯಾವ್ದಾರ ಈ ಕರ್ನಾಟಕದಲ್ಲಿ ಯಾವ್ದಾರ ಪಕ್ಷ ಇದ್ರೆ, ಯಾವ್ದಾರ ಒಂದು ವ್ಯಕ್ತಿ ಇದ್ರೆ ಅದು ದೇವೇಗೌಡ ಅಪ್ಪಾಜಿಯವರು.
ಎರಡನೇದು, ನಮ್ಮ ರಾಜ್ಯದಲ್ಲಿ ಎರಡು ಸರಿ ಮುಖ್ಯಮಂತ್ರಿ ಆದಾಗ ಕುಮಾರಣ್ಣರು, ನೀವು ಎಲ್ಲ ಪತ್ರಿಕೆ ಮಾಧ್ಯಮದವರು ಸಾಕಷ್ಟು ಕಂಡಿದ್ದೀರಿ. ಇಲ್ಲಿ ಫ್ಲಡ್ ಬಂದಾಗಿರ್ಬೋದು, ರಾತ್ರಿ ಹೊಳೆಗಳ ಬಂದಾಗಿರ್ಬೋದು, ಅತಿ ಏನೇನೋ ಆದಾಗ ರಾ ಗ್ರಾಮ ವಾಸ್ತ ಇರ್ಬೋದು, ಇಲ್ಲೇ ನಾ ಯಾ ಹಳ್ಳಿಗೊಳಗೆ ಉಳಿದಂಥದ್ದು ನೀವೆಲ್ಲ ಕಂಡಿದ್ದೀರಿ. ಒಬ್ಬ ಮುಖ್ಯಮಂತ್ರಿ ಎರಡು ಸಲ ಮುಖ್ಯಮಂತ್ರಿ ಆದಂಥ ಕುಮಾರಣ್ಣನವರು ಅಗದಿ ಸ್ವಲ್ಪ ಅವಧಿಯಲ್ಲಿ ಇವತ್ತು ಕೇಂದ್ರದಲ್ಲಿ ಸಚಿವರಾಗ್ಯಾರ. ಆ ಕಾರಣ ಸ್ವಲ್ಪ ಅವಧಿಯಲ್ಲಿ ಹೋದ ಸರಿ ನಾವು ಬರೀ ಕೇವಲ ಹನ್ನೆರಡು ಹದಿಮೂರು ತಿಂಗಳ ಅವಧಿಯ ತಿಂಗಳ ಸರ್ಕಾರ ನಡೆಸಿರ ಮೂವತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದಂಥ ಏಕೈಕ ಭಾರತ ದೇಶದಲ್ಲಿ ಯಾರಾದರೂ ನಾಯಕರಿದ್ರೆ ಅದು ಕುಮಾರಣ್ಣ ಅಂತೇಳಿ ಎಲ್ಲರೂ ಹೇಳ್ತಕ್ಕಂಥ ವಿಚಾರ. ಅದಲ್ಲದ ಹಿಂದಿನ ಪೀಠದಲ್ಲಿಯೂ ಸಾಕಷ್ಟು ವಿಚಾರಗಳನ್ನ ಹೇಳ್ಬೋದು. ಸರಾಯಿ ಬಂದ್ ಮಾಡಿದ್ದಿರ್ಬೋದು, ಲಾಟ್ರಿ ಬಂದ್ ಮಾಡಿದ್ದಿರ್ಬೋದು, ನೂರು ವಿಷಯಗಳನ್ನ ಹೇಳ್ಬೋದು. ಅದಲ್ಲದೆ ಮತ್ತೀಗ ಕೇಂದ್ರದಲ್ಲಿ ಸಚಿವರಾಗ್ಯಾರ. ಕೇಂದ್ರದಲ್ಲಿ ಸಚಿವರಾದ ಬಳಿಕ ಬೃಹತ್ ಕೈಗಾರಿಕೆ, ಉಕ್ಕು ಮತ್ತು ಖನಿಜ, ಅದೆಲ್ಲ ಮತ್ತೆ ಮತ್ತೆ ಎರಡು ಖಾತೆ ಮನೆ ಕೊಟ್ಟಿದ್ದಾರೆ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ. ಯಾಕೆ ನಾವೀಗ ಅಲಯನ್ಸ್ ಆಗದೇವು, ನಾವು ಅವರು ಹೊಂದಾಣಿಕೆಯಿಂದನೇ ಏನೇ ವಿಷಯಗಳನ್ನು ನಾವು ಹಂಚ್ಕೊಂಡು ಹೋಗ್ಬೇಕಾಗಿದೆ. ಅಂಥ ಸಮಯದಲ್ಲಿಯೂ ಸಹಿತ ಭಾರತ ದೇಶದಲ್ಲಿ ಇಲೆಕ್ಟ್ರಿಕ್ ಬಸ್ಸನ್ನು ಹತ್ತುವರೆ ಸಾವಿರ ಬಸ್ಸನ್ನು ಭಾರತ ದೇಶಕ್ಕೆ ಪ್ರಧಾನಮಂತ್ರಿಯವರು ಕೊಟ್ಟರು. ಹತ್ತುವರೆ ಸಾವಿರದಲ್ಲಿ ನಾಲ್ಕೂವರೆ ಸಾವಿರ ಬಸ್ಸನ್ನು ಕರ್ನಾಟಕಕ್ಕೆ ಕೊಟ್ಟಂಥ ಏನಾರು ಕೀರ್ತಿದ್ರೆ ಅದು ಕುಮಾರಣ್ಣನವರು. ಇಂಥ ವಿಷಯಗಳನ್ನು ನಾವು ಇನ್ನೂ ಹೇಳ್ಕೊತ ಹೋಗ್ಬೋದು ಕುಮಾರಣ್ಣವ್ರ ಬಗ್ಗೆ. ಆ ಕಾರಣಕ್ಕಾಗಿ ನಾವಿನ್ನೂ ಬೇಕಾಷ್ಟು ವಿಷಯಗಳನ್ನು ಹೇಳ್ಬೋದು. ಈಗ ನೀವು ಇಲ್ಲೇ ನಮ್ಮ ಆಂಧ್ರದಲ್ಲಿ ವೈಜಾಗ್ ಕಂಪ್ನಿಗೆ ಹದಿನಾರು ಸಾವಿರ ಕೋಟಿ ಕೊಟ್ಟರು. ಅರವತ್ತು ಸಾವಿರ ಜನ ದುಡಿತಕ್ಕಂಥ ಫ್ಯಾಕ್ಟ್ರಿ ಈಗ ಹದಿನೈದು ವರ್ಷದಿಂದ ಬಂದಿತ್ತು. ಕುಮಾರಣ್ಣ ದಿಟ್ಟ ನಿರ್ಧಾರ ತೊಗೊಂಡು ಹದಿನಾರು ಸಾವಿರ ಕೋಟಿ ಕೊಟ್ಟು ಆ ಫ್ಯಾಕ್ಟ್ರಿಯನ್ನೀಗ ಚಾಲೂ ಮಾಡಿಸಿದ್ರು. ಹಿಂಗೆ ಪ್ರತಿಯೊಂದು ನಿಟ್ಟಿನಲ್ಲಿ ಕುಮಾರಣ್ಣ ಕೊಡುಗೆ ಸಾಕಷ್ಟದೆ. ಅದು ಬೆಳಗಾವಿ ಜಿಲ್ಲೆಗೆ ಇದು ನಮ್ಮ ಸುವರ್ಣಸೌಧ ಕಟ್ಟಲಿಕ್ಕೆ ಕುಮಾರಸ್ವಾಮಿ ಅವ್ರ ಕಾರಣ. ಮತ್ತು ಸಂಪೂರ್ಣ ಸಾಲ ಮನ್ನಾ ಮಾಡೋಕೆ ಮೂವತ್ತೈದು ಸಾವಿರ ಕೋಟಿ ಕುಮಾರಣ್ಣ ಕಾರಣ. ಆ ನಿಟ್ಟಿನಲ್ಲಿ ನಾವು ಒಂದೇ ಒಂದು ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳಕತ್ತೇವೆ. ಕಿತ್ತೂರು ಕರ್ನಾಟಕದಲ್ಲಿ ಅಂದರೆ ಏಳು ಜಿಲ್ಲೆ ಏನು ಬರ್ತಾವೆ ನಮಗೆ, ಗದಗ, ಹಾವೇರಿ, ಉತ್ತರ ಕನ್ನಡ, ಧಾರವಾಡ, ಬಾಗಲಕೋಟೆ, ಬಿಜಾರ ಬಿಜಾಪುರ ಮತ್ತು ಬೆಳಗಾವಿ ಜಿಲ್ಲೆ. ಈ ಎಲ್ಲ ಜಿಲ್ಲೆಗಳನ್ನು ಒಳಕೊ ಒಳಗೊಂಡು ನಾವು ಎಲ್ಲರೂ ಸಭೆ ಕರೆದು ಪಕ್ಷದ ವರಿಷ್ಠರ ಒಂದು ತೀರ್ಮಾನ ತಗೊಂಡು ಬಿಜಾಪುರದಲ್ಲಿ ಇಪ್ಪ ನಮ್ಮದು ಇಪ್ಪತ್ತೇಳನೇ ತಾರೀಕು ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಸಮಾವೇಶ ಮಾಡಬೇಕು. ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಜನ ಕೂಡಿಸ್ಬೇಕಂತೇಳಿ. ಹಾಸನದಲ್ಲಿ ಮಾಡಿದಲ್ಲಿ ಒಂದು ಮೂರು ಲಕ್ಷ ಜನ ಕೂಡ್ತೀವಿ. ಮೊದಲೇ ನಮ್ಮದು ಜನತಾ ಸಮಾವೇಶ, ಎರಡನೇ ಜನತಾ ಸಮಾವೇಶ ಬಿಜಾಪುರದಲ್ಲಿ, ಮೂರನೇದ್ದು ಮತ್ತು ಬೀದರ ಆ ಕಡೆ ಹೈದರಾಬಾದ್ ಕರ್ನಾಟಕ, ನಾಲ್ಕನೇದ್ದು ಒಟ್ಟೆ ಐದು ಕಡೆ ಮಾಡ್ಬೇಕಂತ ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ತಗೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಬೆಳಗಾಂ ಜಿಲ್ಲೆಯಿಂದ ಹದಿನೆಂಟು ಮತಕ್ಷೇತ್ರವನ್ನು ಒಳಗೊಂಡು ನಾವು ಇಲ್ಲಿ ಒಂದು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನ ನಾವು ಹೋಗಬೇಕು. ಯಾಕಂದ್ರೆ ನಾವು ಹತ್ತಿರ ಜಿಲ್ಲೆ ಬಿಜಾಪುರದ ನಾವು ಹೋಗ್ಬೇಕಂತೇಳಿ ಎಲ್ಲರೂ ಹಿರಿಯರ ಮಾರ್ಗದರ್ಶನದಲ್ಲಿ ಈಗಾಗಲೇ ನಾವು ನಿನ್ನಿಂದ ಎಲ್ಲ ಮತಕ್ಷೇತ್ರಗಳಿಗೆ ಅಡ್ಡಾಡ್ತಾ ಇದ್ದೇವೆ. ನಾ ಇವತ್ತೂ ಸಹಿತ ನಾನು ಇಲ್ಲೇ ವಾಸ್ತವ ಮಾಡ್ತೇವೆ, ಅಥಣಿಯಲ್ಲೇನೋ ವಾಸ್ತವ ಮಾಡಿ ಬೆಳಗ್ಗಿಂದ ಮತ್ತೆ ಚಾಲು ಮಾಡಿವ. ನಾಳೇನು ಐದು ಮತಕ್ಷೇತ್ರ ಐತಿ, ನಾಡ್ದು ಮತ್ತು ಇದು ಕಂಟಿನ್ಯೂಸ್ ಇನ್ನು ನಮ್ಮ ನಾವು ಎಲ್ಲ ಪ್ರವಾಸವನ್ನು ಮಾಡಿ ಯಾವುದೇ ಕಾರಣಕ್ಕೂ ನಮ್ಮ ಜಿಲ್ಲೆಯಿಂದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನವನ್ನು ನಾವು ತಗೊಂಡುಕೊಂಡು ಹೋ ಕರೆದುಕೊಂಡು ಹೋಗ್ಬೇಕಂತೇಳಿ ಪಕ್ಷದ ನಮ್ಮ ಎಲ್ಲ ನಾಯಕರು, ಯಾಕಂದ್ರೆ ಎಲ್ಲ ನಾಯಕರು, ಯಾಕಂದ್ರೆ ನನಗಿಂತ ಭಾಳ ಹಿರಿಯರು ಅದಾರ, ನಾ ಅವರೆಲ್ಲ ಹಿರಿಯರಿದ್ದಾರೆ.